ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ ತೊಂಬತ್ತೇಳು. ನಾನು ಅವಳಿಗೆ ಸೀರೆ ಕೊಡಿಸ್ಬೇಕು ಅಂದ್ಕೊಂಡಿದ್ದೀನಿ ಶಿವ, ನೀನೇನಂತೀಯ? ಕೇಳಿದರು ರಾಯರು ಶಿವನ ಜೊತೆ ಅವಳ ಹುಟ್ಟುಹಬ್ಬಕ್ಕೆ ಉಡುಗೊರೆ ತರಲೆಂದು ಹೊರಟಾಗ. ಶಕ್ತಿ ಮೀಟಿಂಗ್ ಇದೆ ಎಂದು ಬೆಳಗ್ಗೆ ಬೇಗನೆ ಎದ್ದು ತಯಾರಾಗಿ ಹೋಗಿದ್ದಳು. ಶಿವ ಸ್ಟೇಷನ್ನಿಗೆ ಹೋಗುವ ಸಮಯಕ್ಕೆ ತಯಾರಾದವ ರಾಯರ ಜೊತೆ ಮೊದಲು ಉಡುಗೊರೆ ತರಲೆಂದು ಬಂದಿದ್ದ ಹಿಂದಿನ ದಿನ ಹೇಳಿದಂತೆ. ನಾನೇನು ಹೇಳೋದಿದೆ ಸರ್, ನಿಮ್ಮ ಮಗಳಿಗೆ ನೀವು ಏನೇ ಕೊಟ್ಟರೂ ಇಷ್ಟಾನೆ, ಕೊಡದೇ ಇದ್ರೂ ಯಾಕೆ ಅಂತ ಕೇಳೋದಿಲ್ಲ ಅವಳು ಎಂದ ಶಿವ ಕಾರನ್ನು ಸೀರೆಯ ಅಂಗಡಿಯ ಮುಂದೆ ನಿಲ್ಲಿಸಿದ. ಅದು ಸರಿನೇ ಶಿವ, ಆದರೆ ಅವಳಿಗೆ ಪ್ರತಿ ವರ್ಷ ಏನಾದರೂ ಉಡುಗೊರೆ ಕೊಟ್ಟು ರೂಢಿಯಾಗಿದೆ ನನಗೆ. ಮಾತನಾಡುತ್ತಾ ಇಬ್ಬರೂ ಅಂಗಡಿಯ ಒಳಗೆ ಬಂದವರು ಅವಳಿಗೆ ಒಪ್ಪುವಂತೆ ನಾಲ್ಕು ಸೀರೆ ತೆಗೆದುಕೊಂಡು ಹೊರಬಂದಿದ್ದರು. ಶಿವ ರಾಯರನ್ನು ಮನೆಗೆ ಬಿಟ್ಟು ಸ್ಟೇಷನ್ನಿಗೆ ನಡೆದಿದ್ದ ಮತ್ತೆ. ನಂದೇ ತಪ್ಪಿತ್ತು, ಸಾರಿ ಕೇಳಿದ್ದೀನಿ, ಎಲ್ಲಾನು ಸರಿ ಹೋಗಿದೆ ಎಂದ ಶಿವ ತನ್ನ ಶಕ್ತಿಯ ಮನಸ್ತಾಪ ಸರಿ ಹೋಗಿದ್ದರ ಬಗ್ಗೆ ಹೇಳುತ್ತಿದ್ದ ಕೇಶವನ ಮುಂದೆ. ಸಂಜೆ ಕೆಲಸ ಮುಗಿಸಿ ಕೇಶವನ ಮನೆಗೆ ಬಂದಿದ್ದ ಶಿವ ಅವನನ್ನು ಭೇಟಿ ಆಗಲೆಂದು. ನೀನು ಏನೇ ಹೇಳು ಶಿವ, ನಾನು ಶಕ್ತಿ ಪರವಾಗಿನೇ. ಅವಳಿಗೆ ಹಠ ಇದ್ರೂ ಸರಿಯಾಗಿ ಮಾತಾಡ್ತಾಳೆ ಅವಳು ನಿನಗೆ ಎಂದ ಕೇಶವ ಅವನ ಕೈಗೆ ಟೀ ಕಪ್ ಇಟ್ಟ. ಹ್ಞೂ, ಅವಳೊಬ್ಳೇ ಅಲ್ವಾ ನನ್ನ ಮುಂದೆ ನಿಂತು ನನ್ನನ್ನು ಎದುರಿಸೋದು, ಕರೆಕ್ಟಾಗಿ ಹೇಳಿದೆ ಎಂದ ಕೇಶವ ಅವನ ಪಕ್ಕದಲ್ಲಿ ಕುಳಿತ. ನಾಳೆ ಅವಳ ಬರ್ತ್ಡೇ ಇದೆ, ಸಂಜೆ ಬೇಗ ಬಾ ನೀನು ಮನೆಗೆ ಎಂದ ಟೀ ಕುಡಿಯುತ್ತಾ. ಓಕೆ, ಏನು ಗಿಫ್ಟ್ ಕೊಡಬೇಕು ಅಂದ್ಕೊಂಡಿದ್ಯಾ ನೀನು ಶಕ್ತಿಗೆ? ಏನೂ ಇಲ್ಲ, ಅದೆಲ್ಲನೂ ಹೇಳೋಕ್ಕಾಗೋದಿಲ್ಲ ಎಂದ ಶಿವನಿಗೂ ನಾಚಿಕೆ ಇಲ್ಲವೇನು? ಇಲ್ಲ ಅಂತೀಯಾ, ಏನೂ ಹೇಳೋಕ್ಕಾಗೋದಿಲ್ಲ ಅಂತೀಯಾ, ಏನೋ ಹಂಗಂದ್ರೆ? ಕೇಳಿದವ ಅವನನ್ನು ಛೇಡಿಸುತ್ತಿದ್ದನಷ್ಟೇ. ಏನೂ ಇಲ್ಲ ಬಿಡೋ. ಹ್ಞೂ, ಏನೋ ಸ್ಪೆಷಲ್ ಇದೆ ಅಂತಾಯಿತು ಎಂದ ಕೇಶವನ ಮಾತಿಗೆ ಶಿವನ ಮುಖದಲ್ಲೂ ನಗುವಿತ್ತು. ಸರಿ, ನಾನಿನ್ನು ಬರ್ತೀನಿ, ಶಕ್ತಿ ಆಸ್ಪತ್ರೆಯಲ್ಲಿದ್ದಾಳೆ, ಅವಳನ್ನು ಕರ್ಕೊಂಡು ಮನೆಗೆ ಹೋಗ್ತೀನಿ ಎಂದವ ಕೇಶವನ ಮನೆಯಿಂದ ಆಸ್ಪತ್ರೆಯ ದಾರಿ ಹಿಡಿದ. ಬನ್ನಿ ಅಂಕಲ್, ಹುಷಾರಾಗಿದ್ದೀರಾ? ಈಗ ಹೇಗಿದೆ ನಿಮ್ಮ ಆರೋಗ್ಯ? ಕೇಳಿದಳು ಶಕ್ತಿ ಎದುರಿಗೆ ಕುಳಿತಿದ್ದ ನರಸಿಂಹ ಎನ್ನುವ ವ್ಯಕ್ತಿಗೆ. ಶಕ್ತಿಯನ್ನು ನೋಡಲೆಂದೇ ಆಸ್ಪತ್ರೆಗೆ ಬಂದಿದ್ದರು. ನಿನ್ನ ದಯೆ ಮಗಳೇ ನನ್ನ ಮೇಲೆ, ಪೂರ್ತಿ ಹುಷಾರಾಗಿದ್ದೀನಿ. ನಿನಗೆ ಎಷ್ಟು ಧನ್ಯವಾದ ಹೇಳಿದರೂ ಸಾಲದು. ಮಕ್ಕಳು ಮಾಡದಿರೋ ಕೆಲಸನ ನನಗೆ ಪರಿಚಯನೇ ಇಲ್ದಿರೋ ನೀನು ಮಾಡಿದೀಯ, ಪುಣ್ಯ ಬರಲಿ ನಿನಗೆ ಎಂದರು ಪ್ರೀತಿಯ ಧ್ವನಿಯಲ್ಲಿ. ನಿಮಗೆ ಏನೇ ಸಹಾಯ ಬೇಕಾದರೂ ಕೇಳಿ ಅಂಕಲ್, ಈ ಊರಲ್ಲಿ ನಿಮಗೆ ನಾನಿದ್ದೀನಿ ಅಂದ್ಕೊಳ್ಳಿ ಎಂದವಳು ಸಹಾಯ ಮಾಡುವವಳೇ ಎಲ್ಲರಿಗೂ. ಖಂಡಿತ ತಾಯಿ. ಹೌದು, ಈ ಆಸ್ಪತ್ರೆಯನ್ನು ನೀನೊಬ್ಬಳೇ ನೋಡ್ಕೋತೀಯಾ? ಮದುವೆ ಆಗಿದೆ ನಿನಗೆ? ನಿನ್ನ ಗಂಡ ಏನು ಮಾಡ್ತಾನೆ? ಕೇಳಿದರು ಸಲುಗೆಯಿಂದ. ಈ ಆಸ್ಪತ್ರೆ ನನ್ನ ತಂದೆ ಕಟ್ಟಿಸಿದ್ದು ಅಂಕಲ್, ನಾನು ಎಲ್ಲ ವ್ಯವಹಾರ ನೋಡ್ಕೋತೀನಿ, ನನ್ನ ಗಂಡ ಪೊಲೀಸ್ ಇದ್ದಾರೆ ಖುಷಿಯಿಂದಲೇ ಹೇಳಿದಳು. ನೋಡು, ಇಷ್ಟೊಂದು ಆಸ್ತಿ ಅಧಿಕಾರ ಇದ್ದರೂ ಎಷ್ಟು ಒಳ್ಳೆ ಗುಣ ಇದೆ ನಿನಗೆ. ಹೀಗೆ ನನ್ನಂಥ ಬಡವರಿಗೆ ಸಹಾಯ ಆಗಲಿ ನಿನ್ನಿಂದ ಹರಸಿ ಮೇಲೆದ್ದರು.
ಕುತ್ಕೊಳ್ಳಿ ಅಂಕಲ್, ಟೀ ಆರ್ಡರ್ ಮಾಡ್ತೀನಿ ಎಂದಳು ಫೋನ್ ಹಿಡಿದು. ಬೇಡ ಮಗಳೇ, ನಾನು ಹುಷಾರಾಗಿದ್ದೀನಿ ಅಂತ ನಿನಗೆ ತಿಳಿಸಿ ಧನ್ಯವಾದ ಹೇಳೋದಕ್ಕೆ ಬಂದೆ, ಹೋಗ್ಬರ್ತೀನಿ ಎಂದವರು ಹೊರಟು ನಿಂತರು. ಸರಿ ಅಂಕಲ್, ಹೋಗ್ಬನ್ನಿ ಎಂದ ಶಕ್ತಿ ಅವರು ಬಾಗಿಲತ್ತ ಹೋಗುತ್ತಿದ್ದಂತೆ ಅಂಕಲ್ ಒಂದು ನಿಮಿಷ ಎಂದು ತಡೆದಳು. ಯಾಕಮ್ಮ ಅವಳತ್ತ ತಿರುಗಿ ಕೇಳಿದರು. ನಾಳೆ ನನ್ನ ಹುಟ್ಟಿದ ಹಬ್ಬ ಅಂಕಲ್, ಮನೆಯಲ್ಲಿ ಒಂದು ಸಣ್ಣ ಪಾರ್ಟಿ ಇದೆ, ಬರಬೇಕು ನೀವು ಮನೆಗೆ ಎಂದವಳು ಅವರನ್ನು ತಂದೆಯಂತೆ ಕಾಣುವವಳು. ಅದೆಲ್ಲ ನನಗೆ ಗೊತ್ತಾಗೋದಿಲ್ಲ ಮಗಳೇ, ನಾನು ಬರೋ ಅಂಥ ಜಾಗನೂ ಅಲ್ಲ ಅದು. ನೂರು ವರ್ಷ ಖುಷಿಯಾಗಿರು ನೀನು. ಹಾಗೆಲ್ಲ ಅನ್ನೋ ಹಾಗಿಲ್ಲ ನೀವು, ನಿಮಗೆ ನಾನು ಸಹಾಯ ಮಾಡಿದ್ದೀನಿ ತಾನೆ, ಈಗ ನೀವು ಬರಬೇಕು ಅಷ್ಟೇ ಎಂದವಳು ತನ್ನ ವಿಸಿಟಿಂಗ್ ಕಾರ್ಡ್ ಹಿಡಿದು ಮೇಲೆದ್ದು ಅವರ ಕೈಗಿಟ್ಟಳು. ಸರಿನಮ್ಮ, ಬರ್ತೀನಿ ಎಂದವರು ಅಲ್ಲಿಂದ ನಡೆದು ಆಸ್ಪತ್ರೆಯ ಗೇಟ್ ದಾಟಿದರಷ್ಟೇ ಶಿವನ ಬೈಕ್ ಆಸ್ಪತ್ರೆಯ ಒಳಬಂದಿತು. ಏನು ಇಷ್ಟೊತ್ತಿನಲ್ಲಿ ಇಲ್ಲಿಗೆ? ಕೇಸ್ ಬಗ್ಗೆ ಏನಾದರೂ ಕೇಳೋದಿತ್ತಾ I P S ಸಾಹೇಬ್ರೆ? ತನ್ನ ಕೆಲಸ ಮಾಡುತ್ತಾ ಅವನನ್ನು ನೋಡದೆ ಕೇಳಿದಳು. ಹಿಂದಿನ ದಿನ ಅವ ಕೆಲಸವೆಂದು ಬಂದು ಹೋಗಿದ್ದನಲ್ಲ, ಹಾಗಾಗಿ ಅಣಕಿಸಿದಳು. ಕೆಲಸ ಎಲ್ಲ ಮುಗಿಸಿ ನನ್ನ ಹೆಂಡ್ತಿನ ಕರ್ಕೊಂಡು ಹೋಗೋದಕ್ಕೆ ಬಂದಿದ್ದೀನಿ ಎನ್ನುತ್ತಾ ಅವಳೆದುರು ಕುಳಿತ. ಎಲ್ಲಿಗೆ ಹೋಗಬೇಕು ಈಗ ಎಂದಳು ಈಗ ಅವನನ್ನು ನೋಡಿ. ಮನೆಗೆ. ಇಷ್ಟು ಬೇಗನಾ? ನಾನೆಲ್ಲೋ ನಾಳೆ ನನ್ನ ಬರ್ತ್ಡೇಗೆ ಅಂತ ಗಿಫ್ಟ್ ಕೊಡಿಸೋದಕ್ಕೆ ಕರ್ಕೊಂಡು ಹೋಗ್ತಿದೀಯೇನೋ ಅಂದ್ಕೊಂಡಿದ್ದೆ. ಗಿಫ್ಟ್ ನಿನಗೆ ಏನು ಬೇಕು ಕೇಳು, ಅದನ್ನೇ ಕೊಡಿಸ್ತೀನಿ. ಗಿಫ್ಟ್ನ ಕೇಳಿ ತಗೋಬಾರ್ದು ಅಂತ ನೀನೇ ಹೇಳಿದ್ದೆ ಎಂದಳು ರಾತ್ರಿ ಅವನಂದ ಮಾತು ನೆನಪಿಸಿ. ಈಗ ನೀನೇ ಕೇಳಿದ್ದು, ಹೇಳು ನಿನಗೇನು ಬೇಕು ಅಂತ. ನನ್ನನ್ನೇ ಕೇಳ್ತಿದ್ಯಾ ಅಂದರೆ ನೀನಿನ್ನೂ ನನಗೆ ಏನೂ ಉಡುಗೊರೆ ತಂದಿಲ್ಲ ಅಂತ ಆಯಿತು. ನಾನೆಲ್ಲೋ ಬಂಗಾರದ ಬಳೆನೋ ಸರನೋ ತಂದಿರ್ತೀಯ, ಸರ್ಪ್ರೈಸ್ ಆಗಿ ನಾಳೆ ಕೊಡ್ತೀಯಾ ಅಂದ್ಕೊಂಡಿದ್ದೆ. ಅದೆಷ್ಟು ಅಣಕಿಸುವಳೋ ಅವನಿಗೆ. ಆದರೆ ಅವ ಆಗಲೇ ಗಿಫ್ಟ್ ಹಿಡಿದು ಬಂದಿದ್ದ ಅವಳಿಗೆ ಕಾಣದಂತೆ. ಅದೆಲ್ಲ ಅಮ್ಮ ನೋಡ್ಕೋತಾರೆ, ನಾನೇನು ನಿನಗೆ ಬಂಗಾರ ತರೋದಿಲ್ಲ, ತಂದಿಲ್ಲ ಎಂದವನಿಗೆ ಗೊತ್ತಿತ್ತು ಅವಳು ಕಾಡುತ್ತಿದ್ದಾಳೆಂದು. ಈಗ ಮನೆಗೆ ಕರ್ಕೊಂಡು ಹೋಗೋದಕ್ಕೆ ಬಂದಿದ್ದೀಯಾ? ಮನೆಗೆ ಹೋಗಿ ಏನು ಮಾಡಬೇಕು? ಡ್ಯಾನ್ಸ್ ಮಾಡಬೇಕು. ಅವಳು ಕಾಡುವುದನ್ನು ತಡೆಯದೆ ಎಂದ. ಹಾಗಾದರೆ ನೀನೇ ಹೋಗು ಮನೆಗೆ, ನಾನು ಬರೋದಿಲ್ಲ ಎಂದವಳು ತನ್ನ ಕೈಯಲ್ಲಿದ್ದ ಫೈಲ್ ನೋಡುತ್ತಾ ಕುಳಿತಳು. ಬೇಗ ಕೆಲಸ ಮುಗಿಸ್ಕೊಂಡು ನಿನಗೋಸ್ಕರ ಬಂದಿದ್ದೀನಿ ನಾನು, ನೀನು ಹೀಗೆ ಕಾಡೋದಿದ್ರೆ ಹೋಗ್ತೀನಿ ಅಷ್ಟೇ ಎಂದವ ಎದ್ದು ನಿಂತ. ಹೋಗು, ನನಗೇನು ಮನೆ ದಾರಿ ಗೊತ್ತಿಲ್ವಾ? ಅವನನ್ನು ನೋಡದೆ ಎಂದಳು. ಅವ ಅವಳ ಮೇಲೆ ಕೋಪ ಮಾಡಿಕೊಂಡು ಬಾಗಿಲತ್ತ ಹೆಜ್ಜೆ ಇಟ್ಟನಷ್ಟೇ. ತಟ್ಟನೆ ಎದ್ದವಳು ಶಿವ ಸಾರಿ ಸಾರಿ ಎನ್ನುತ್ತಾ ತಡೆದಳು ಅವನ ಕೈ ಹಿಡಿದು ನಗುತ್ತಾ. ಅವಳು ಹಿಡಿದ ಕೈ ಬಿಡಿಸಿಕೊಂಡು ತನ್ನತ್ತ ಅವಳನ್ನು ಎಳೆದುಕೊಂಡವ ನನ್ನನ್ನೇ ಕಾಡ್ತೀಯಾ, ಬಿಡು ಹೋಗ್ತೀನಿ ಎಂದ ಅವಳ ಕಣ್ಣನ್ನೇ ದಿಟ್ಟಿಸುತ್ತಾ. ಏನು ಮಾಡ್ತೀಯಾ ನೋಡೋಣ ಅಂತ ಟೆಸ್ಟ್ ಮಾಡಿದೆ ಎಂದಳು ನಗುತ್ತಾ. ಈಗೇನು ಬರ್ತೀಯೋ ಇಲ್ವೋ ಕೇಳಿದ ಅವಳನ್ನು ಬಿಟ್ಟು. ನನಗೆ ಕೆಲಸ ಇದೆ ಶಿವ, ನಾಳೆ ಗೆಸ್ಟ್ ಇನ್ವೈಟ್ ಮಾಡಬೇಕು ನಾನು ಎಂದಳು ಚೇರಿನತ್ತ ಬಂದು. ಹ್ಞೂ, ನಿನ್ನ ಬರ್ತ್ಡೇಗೆ ನೀನೇ ಗೆಸ್ಟ್ ಇನ್ವೈಟ್ ಮಾಡಿ ಕರೆಸ್ಕೋತೀಯ, ಅದೇ ಗಂಡ ಕರೆದ್ರೆ ಬರೋದಿಲ್ಲ ಅಂತೀಯ. ಸೋ ಫನ್ನಿ ಶಿವ, ನಿನಗೆ ಗೊತ್ತೇ ಇದೆ ನಾನು ಎಲ್ಲರನ್ನೂ ಇನ್ವೈಟ್ ಮಾಡೋದು ಫಾರ್ಮಾಲಿಟಿ ಅಂತ ಅಷ್ಟೇ. It's just a company party ಇದ್ದ ಹಾಗೆ, ಕ್ಲೈಂಟ್ಸ್ನ ಚೆನ್ನಾಗಿ ನೋಡ್ಕೋಬೇಕಲ್ಲ ಎಂದವಳದ್ದು ವ್ಯವಹಾರ ಬುದ್ಧಿ. ವ್ಯವಹಾರದಲ್ಲಿ ನನಗಿಂತ ಚುರುಕು ನೀನು ಎಂದವ ಅವಳ ಪಕ್ಕದಲ್ಲಿ ಬಂದು ನಿಂತ.
ನಿನಗೆ ಹೇಳೋದನ್ನೇ ಮರ್ತೆ ನೋಡು. ಆ ಅಂಕಲ್ ಮತ್ತೆ ಬಂದಿದ್ರು. ಜಸ್ಟ್ ಅವರು ಹೋಗ್ತಿದ್ದಾಗೆ ನೀನು ಬಂದೆ ಎಂದವಳು ನರಸಿಂಹರವರ ಬಗ್ಗೆ ಹೇಳಿದಳು. ಯಾರು? ನೀನು ಕಾರ್ ಡಿಕ್ಕಿ ಹೊಡೆಯೋದಕ್ಕೆ ಹೋಗಿದ್ದೆ ನೋಡು ಅವರಾ? ಅವ ಹೇಳಿದಾಗ ಹೌದೆಂಬಂತೆ ತಲೆ ಆಡಿಸಿದಳು. ಪದೇ ಪದೇ ನಿನ್ನನ್ನು ಭೇಟಿ ಆಗ್ತಿದ್ದಾರೆ ಅಂದರೆ ನಾನು ಅವರನ್ನು ಒಮ್ಮೆ ನೋಡಬೇಕಲ್ಲ ಎಂದವನಿಗೆ ಆಶ್ಚರ್ಯವಾಗಲಿ ಅನುಮಾನವಾಗಲಿ ಇಲ್ಲ. ನಾಳೆ ಮನೆಗೆ ಬರೋದಕ್ಕೆ ಹೇಳಿದ್ದೀನಿ. ಅವರು ಬಂದರೆ ಪರಿಚಯ ಮಾಡಿಸ್ತೀನಿ. ಅದೆಲ್ಲ ಬಿಡು, ಈಗ ಮನೆಗೆ ನಡಿ ಹೋಗೋಣ. ಅಲ್ಲಿ ನಿನ್ನ ಗೆಸ್ಟ್ಗೆಲ್ಲ ಕಾಲ್ ಮಾಡಿ ಕರೆಯುವಂತೆ ಎಂದವ ಅವಳ ಮುಂದಿದ್ದ ಫೈಲ್ ಮುಚ್ಚಿಟ್ಟು ಅವಳ ಕೈ ಹಿಡಿದ. ಶಕ್ತಿಯೂ ಮತ್ತೇನೂ ಮಾತನಾಡದೆ ತನ್ನ ಪರ್ಸ್ ಹಿಡಿದು ಅವನ ಜೊತೆ ಹೊರಬಂದು ಸರಳಳಿಗೆ ಕೆಲವೊಂದು ಕೆಲಸ ಹೇಳಿ ಅವನ ಬೈಕ್ ಹತ್ತಿದಳು. ಪ್ರತಿದಿನ ಹೀಗೆ ನನ್ನನ್ನು ಕರ್ಕೊಂಡು ಬರೋದು ಹೋಗೋದು ನೀನೇ ಮಾಡಿದರೆ ಚೆನ್ನಾಗಿರುತ್ತೆ ಅಲ್ವಾ ಶಿವ? ಮಾತಿಗೆಂದು ಕೇಳಿದಳು ದಾರಿಯಲ್ಲಿ. ಹ್ಞೂ, ನಿನ್ನ ಡ್ರೈವರ್ ಅಲ್ಲ ಮೇಡಮ್ ನಾನು, ಪೊಲೀಸ್. ಹ್ಞೂ, ಪೊಲೀಸ್ ಆದರೆ ಏನಾಯಿತು, ನನ್ನ ಗಂಡ ತಾನೇ. ಹಾಗಂತ ನನ್ನ ಕೆಲಸ ಬಿಟ್ಟು ನಿನ್ನ ಹಿಂದೆ ಸುತ್ತೀನಿ ಅನ್ಕೋಬೇಡ ಎಂದವ ದಾರಿ ನೋಡುತ್ತಾ ಅವಳ ಜೊತೆ ಮಾತನಾಡುತ್ತಿದ್ದ. ಅದೆಲ್ಲ ಸಪ್ಲೈಯರ್ ಆಗಿದ್ದಾಗಲೇ ಮಾಡಿದೀಯ, ಬರಬೇಡ ಅಂದರೂ ಮನೆಗೆ ಬರ್ತಿದ್ದೆ, ನನ್ನ ಜೊತೆ ಮಾತಾಡಬೇಡ ಅಂದರೂ ಮಾತಾಡ್ತಿದ್ದೆ ಎಂದವಳ ಮಾತಿಗೆ ಉತ್ತರಿಸಿದ ಶಿವ ಬೈಕ್ ನಿಲ್ಲಿಸಿದ ರಸ್ತೆಯ ಬದಿಯಲ್ಲಿ. ಯಾಕೆ ಇಲ್ಯಾಕೆ ನಿಲ್ಲಿಸಿದೆ? ಗೊತ್ತಿಲ್ಲದೆ ಕೇಳಿದಳು ಶಕ್ತಿ. ಮಾತನಾಡದ ಶಿವ ತನ್ನ ಮುಂದೆಯೇ ಜನರ ಮಧ್ಯದಲ್ಲಿ ನಿಂತಿದ್ದ ಶಾನ್ನನ್ನು ಗಮನಿಸುತ್ತಿದ್ದ. ಯಾರನ್ನ ನೋಡ್ತಿದೀಯಾ? ಕೇಳಿದಳು ಶಕ್ತಿ ಅವನ ಲಕ್ಷ್ಯ ನೋಡಿ. ಅಲ್ಲಿ ನಿಂತಿದ್ದಾನಲ್ಲ ಕಪ್ಪಂಗಿ ತೊಟ್ಕೊಂಡು, ಅವನು ರಣದೇವನ ಮಗ ಎನ್ನುತ್ತಾ ಶಕ್ತಿಗೆ ತೋರಿಸಿದ. ಶಾನ್ ಅಲ್ಲಿಯೇ ಅಂಗಡಿಯೊಂದರ ಮುಂದೆ ನಿಂತಿದ್ದ. ಅವನ ಕೈಯಲ್ಲಿ ದಪ್ಪನೆಯ ಹಗ್ಗವಿತ್ತು. ಅವನಿಗೆ ಮಗ ಬೇರೆ ಇದ್ದಾನಾ? ಹಾಂ ಎಂದವ ಶಾನ್ ಮೇಲೆಯೇ ಕಣ್ಣಿಟ್ಟಿದ್ದ. ಅವನ ಜೊತೆ ಕ್ಷೀರ ಇರಲಿಲ್ಲ, ಅದೇ ಅವನ ಅನುಮಾನ. ಅದೇ ಸಮಯಕ್ಕೆ ಫೋನ್ ರಿಂಗಾಯಿತು. ರಿಸೀವ್ ಮಾಡಿ ಕಿವಿಗಿಟ್ಟವ ಹೇಳು ಕೇಶು ಎಂದ. ಕ್ಷೀರ ನನಗೆ ಕಾಲ್ ಮಾಡಿದ್ದಾಳೆ ಶಿವ, ನಾಳೆ ಅವಳನ್ನು ಭೇಟಿ ಆಗಬೇಕಂತೆ, ಅದು ಒಬ್ಬನೇ. ತನಗೆ ಬಂದ ಕರೆಯ ಬಗ್ಗೆ ಹೇಳಿದ. ಕ್ಷೀರ ಕೇಶವನಿಗೆ ಕರೆ ಮಾಡಿ ಕರೆದದ್ದು ನಿಜವೇ. ಹೌದಾ? ನಾನು ಇಲ್ಲಿ ಶಾನ್ ಮೇಲೆ ಕಣ್ಣಿಟ್ಟಿದ್ದೀನಿ, ಅವನು ಒಬ್ಬನೇ ಇದ್ದಾನೆ ಇಲ್ಲಿ. ಅದೇ ಅಂದ್ಕೊಂಡೆ ಅವಳು ಕಾಣ್ತಿಲ್ಲ ಅಂತ. ಏನೋ ವಿಷಯ ಇದೆ ಕೇಶು, ನಿನ್ನೆ ಆಗಿದ್ರ ಬಗ್ಗೆ ಏನೋ ಮಾತಿರಬೇಕು ಎಂದ ಶಿವ ಅನುಮಾನದಿಂದ. ಈಗ ನಾನು ಹೋಗಬೇಕೋ ಬೇಡವೋ? ಹೋಗು, ಯಾವುದಕ್ಕೂ ಲೊಕೇಶನ್ ನನಗೆ ಸೆಂಡ್ ಮಾಡಿರು. ಸರಿ ಎಂದ ಕೇಶವ ಕಾಲ್ ಕಟ್ ಮಾಡಿದ. ಏನಂತೆ? ಏನಿಲ್ಲ, ಬಾ ಹೋಗೋಣ ಎಂದ ಶಿವ ಬೈಕ್ ಹತ್ತಿ ಮನೆಗೆ ನಡೆದ ಶಕ್ತಿಯ ಜೊತೆ. ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.